ಒಂದ್ ವೇಳೆ ಬಿಜೆಪಿಗೆ ಮರಳಿ ಬರುವಂತಹ ಒಂದು ಆಹ್ವಾನ ನಿಮಗೆ ಬಂದ್ರೆ ಏನಾದ್ರೂ ಯೋಚನೆ ಮಾಡುವಂತಹ ಸಾಧ್ಯತೆಗಳಿದೆಯಾ?
ಸೊ ಅದು ಕನಸು ಮನಸ್ಸಲ್ಲಿ ಕೂಡ ಯಾವತ್ತೂ ಆ ಯೋಚನೆ ಕೂಡ ನಾನು ಮಾಡಲ್ಲ ಅಷ್ಟೇ.
ಎಲ್ಲೋ ಈ ಧ್ವನಿನ್ ಕೇಳಿದ್ದೀನಲ್ಲ.
ಜೊತೆಗಿದ್ದಾರೆ, ನೀವು ಇದ್ದೀರಿ, ಏನ್ ಅನ್ಸಿದೆ ಸರ್ ಪಾರ್ಟಿ ಆಫೀಸಲ್ಲಿ ಮೊದಲು ಮನೆಗೆ ಮತ್ತೆ ವಾಪಸ್ ಆಗಿದ್ದೀರಿ?
ನೋಡಿ, ಇದು ಭಾರತೀಯ ಜನತಾ ಪಕ್ಷ ಅನ್ನೋದು ನನ್ನ ಕುಟುಂಬ. ಸೊ ನನ್ನ ಮನೆಗೆ ನಾನು ವಾಪಸ್ ಬಂದಿರೋದು ಖುಷಿಯಾಗಿದೆ.
ಒಪ್ತೆ ಕಡೆ ಒಪ್ತೆ.
ಯಡಿಯೂರಪ್ಪ ಅವರು ನನ್ನ ಮನೆಗೆ ಆಹ್ವಾನಿಸಿ ನನ್ನನ್ನು ಅವ್ರು ಕರ್ಕೊಂಡು ಬಂದಿದ್ದು ನನ್ನ ಪುಣ್ಯ ಅಷ್ಟೇ.
ಏ, ನಿನ್ನಂತ ಗೂಂಡ ಇರೋದ್ರಿಂದನೇ ಕಣೋ ನಮ್ಮ ದೇಶ ಎಕ್ಕುಟ್ಟೋಗ್ತಾ ಇರೋದು.
ಜನಾರ್ದನ್ ರೆಡ್ಡಿ ಅವರ KRPP ಪಕ್ಷ ಬಿಜೆಪಿಯೊಂದಿಗೆ ವಿಲೀನ ಆಗೋಯ್ತು. KJP ಕಟ್ಟಿದಂತಹ ಯಡಿಯೂರಪ್ಪನವರ ಪಕ್ಷ ಬಿಟ್ಟು ಇವತ್ತು ಬಿಜೆಪಿಯನ್ನು ಸೇರ್ಕೊಂಡ್ರು. BSR ಪಕ್ಷವನ್ನು ಕಟ್ಟಿದಂತಹ ಶ್ರೀರಾಮುಲು ಅವರು BSR ಅನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷ ಸೇರ್ಕೊಂಡ್ರು. ವಿಜಯವಾಣಿ ವಿಜಯ ಕರ್ನಾಟಕ ಪತ್ರಿಕೆಯನ್ನು ಯಶಸ್ಸಿಗೆ ತೆಗೆದುಕೊಂಡು ಹೋಗಿ VRLನ ಮುಖ್ಯಸ್ಥರಾದಂಥ ವಿಜಯ ಸಂಕೇಶ್ವರ್ ಅವರು Kannada Nadu ಪಕ್ಷ ಕಟ್ತೇನೆ ಅಂತೇಳಿ ಆ ಪಕ್ಷವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷ ಸೇರ್ಕೊಂಡ್ರು. ಜನರು ಮೂರ್ಖರ, ಮತದಾರರು ಮೂರ್ಖರ? ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಮುಟ್ಟಾಳರನ್ನಾಗಿ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಏನು ಹೇಳ್ತಿದ್ವಲ್ಲ, ಅಂತಹ ಪ್ರಭುಗಳನ್ನ ಇವತ್ತು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. JDS ಪಕ್ಷದ ಕುಮಾರಸ್ವಾಮಿಯವರು ನಾವು ಅಲ್ಪಸಂಖ್ಯಾತರ ಪರವಾಗಿ ಅಂತೇಳಿ ಒಂದು ಸಾರಿ ಹೇಳಿಕೆ ಕೊಡ್ತಾರೆ, ಮತ್ತೊಂದು ಸಾರಿ ಅಲ್ಪಸಂಖ್ಯಾತರನ್ನ ತೆಗಳಿ ಕೇಸರಿ ಶಾಲು ಹಾಕೊಂಡು ನಾನು ಹಿಂದುತ್ವದ ಪರವಾಗಿ ಅಂತಾರೆ, ಒಂದು ಸಾರಿ ರೈತರ ಪರವಾಗಿ ಅಂತಾರೆ, ಒಂದು ಸಾರಿ ಕಣ್ಣೀರು ಹಾಕ್ತಾರೆ. ಹಾಗಾದ್ರೆ ಈ ರಾಜಕಾರಣಿಗಳು ತಮ್ಮ ಲಾಭಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ಬೋದಾ, ಏನೆಲ್ಲ ಬದಲಾವಣೆ ಮಾಡ್ಬೋದಾ? ಗಾಲಿ ಜನಾರ್ದನ್ ರೆಡ್ಡಿ ಅವರು ಒಂದು ತಿಂಗಳ ಹಿಂದೆ ಇದೇ ಮಾಧ್ಯಮಗಳ ಮುಂದೆ ಅವರು ಸುದ್ದಿಗೋಷ್ಠಿ ಮಾಡ್ತಾ ಹೇಳ್ತಾರೆ, ಇದೇ ಶ್ರೀರಾಮುಲು ಅವರನ್ನ ಟೀಕೆ ಮಾಡ್ತಾರೆ, ಭಾರತೀಯ ಜನತಾ ಪಕ್ಷವನ್ನ ಟೀಕೆ ಮಾಡ್ತಾರೆ, KRPP ಪಕ್ಷದ ಬಗ್ಗೆ ಮಾತಾಡ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಪ್ರಥಮ ಬಾರಿಗೆ ಆಪರೇಷನ್ ಕಮಲ ಮಾಡಿದ್ರಲ್ಲ, ಅವಾಗ 110 ಸ್ಥಾನ ಬಂದಿತ್ತಲ್ಲ, ಆ 110 ಸ್ಥಾನ ಬಂದಾಗ ಒಂದು ಓಟಿಗೆ 500 ರೂಪಾಯಿಯನ್ನು ಪರಿಚಯ ಮಾಡಿಕೊಟ್ಟಿದ್ದು ಇದೇ ಜನಾರ್ದನ್ ರೆಡ್ಡಿ. ನೋಟಿನ ಮೌಲ್ಯವನ್ನು 500 ರೂಪಾಯಿಗೆ ಏರಿಸಿದ್ದು, ನೋಟಿಗೆ 500 ರೂಪಾಯಿ ಕೊಟ್ಟು ಪ್ರಜೆಗಳ ಏನು ಪ್ರಭುಗಳಿದ್ರಲ್ಲ, ನಮ್ಮ ದೇಶದ ಮತದಾರರಿದ್ರಲ್ಲ, ನಮ್ಮ ರಾಜ್ಯದ ಮತದಾರರಿದ್ರಲ್ಲ, ಆ ಮತದಾರರಿಗೆ ಆಪರೇಷನ್ ಕಮಲ ಅಂತ ಏನು ಇಂಟ್ರೊಡ್ಯೂಸ್ ಮಾಡಿದ್ದು ಇದೇ ಜನಾರ್ದನ್ ರೆಡ್ಡಿ ಅವರು. 500 ರೂಪಾಯಿ ನೋಟನ್ನು ತೋರಿಸಿದ್ದು ಇದೇ ಜನಾರ್ದನ್ ರೆಡ್ಡಿ ಅವರು.
ಭಾರತ ದೇಶದಲ್ಲಿ ಆಪರೇಷನ್ ಕಮಲವನ್ನು ಸ್ಟಾರ್ಟ್ ಮಾಡಿ ಆಪರೇಷನ್ ಕಮಲವನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಇದೇ ಜನಾರ್ದನ್ ರೆಡ್ಡಿಯವರ ಟೀಮು. ಅದೇ ಜನಾರ್ದನ ರೆಡ್ಡಿಯವರ ಟೀಮು ಇದೇ ಯಡಿಯೂರಪ್ಪನವರನ್ನ ಕೆಳಗಡೆ ಇಳಿಸಬೇಕು ಅಂತೇಳಿ ಯಡಿಯೂರಪ್ಪನವರು ದೆಹಲಿಯಲ್ಲಿ ಕೂತು ಅಯ್ಯೋ ನನ್ನ ಪರಿಸ್ಥಿತಿ ಹೀಗಾಗೋಯ್ತಲ್ಲ ಅಂತೇಳಿ ಕಣ್ಣೀರು ಸುರಿಸಿದಂಥ ವಿಚಾರಗಳು. ಶೋಭಾ ಕರಂದ್ಲಾಜೆ ಅವರ ಒಡಗೂಡಿ ಅವರು ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಏನು ನಿರ್ನಾಮ ಮಾಡಿಬಿಡ್ತೀನಿ ಅಂತ KJP ಕಟ್ಟಿದ್ರಲ್ಲ ಯಡಿಯೂರಪ್ಪನವರು. ಜನಾರ್ದನ ರೆಡ್ಡಿಯವರು ಕೊಟ್ಟಂತಹ ಹಿಂಸೆಯನ್ನು ತಾಳಲಾರದೆ ಕೊನೆಗೆ ಅವರು ಜೈಲಿಗೆ ಹೋದರು. ಜೈಲಿಗೆ ಹೋಗೋಕ್ಕಿಂತ ಮುಂಚೆ ತಮ್ಮದೇ ಸದಾನಂದ ಗೌಡರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಹೋದ್ರು. ಸದಾನಂದ ಗೌಡರು ಉತ್ತಮ ಆಡಳಿತ ಮಾಡ್ತಾ ಇದ್ದಾರೆ ಅನ್ನೋ ಟೈಮ್ನಲ್ಲಿ ನಮ್ಮ ಮಾತು ಕೇಳಿಲ್ಲ ಅಂತೇಳಿ ಅವರನ್ನ ಕೆಳಗಡೆ ಇಳಿಸ್ತಾರೆ. ಜಗದೀಶ್ ಶೆಟ್ಟರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಜಗದೀಶ್ ಶೆಟ್ಟರ್ ನಮ್ಮ ಮಾತು ಕೇಳಿಲ್ಲ ಅಂತಂದಾಗ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಅವರು KJP ಪಕ್ಷವನ್ನ ಕಟ್ತಾರೆ. KJP ಪಕ್ಷವನ್ನ ಕಟ್ಟಿ ಏನು 10% ಓಟನ್ನ ತೆಗೆದುಕೊಂಡಂಥವರು ಕೊನೆಗೆ ಒಂದು ವರ್ಷಗಳ ನಂತರ ಚುನಾವಣಾ ಸಮಯದಲ್ಲಿ ವಾಪಸ್ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೊಳ್ತಾರೆ. ಭಾರತೀಯ ಜನತಾ ಪಕ್ಷರು ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡುತ್ತೆ. ಜನರು ಮೂರ್ಖರು. BSR Congress ಪಕ್ಷವನ್ನು ಕಟ್ತೇನೆ, ನಾನು ಬಡವರ ಪರವಾಗಿ ಶ್ರಮಿಕರ ಪರವಾಗಿದ್ದೇನೆ ಅಂತೇಳಿ ಹೇಳಿದಂತಹ ಶ್ರೀರಾಮುಲು ಅವರು ಮಾಡಿದ್ದೇನು? BSR Congress ಪಕ್ಷದ ಮೂಲಕ ಏನು ಒಂದಷ್ಟು ಸ್ಥಾನಗಳನ್ನು ಗಳಿಸಿದಂತಹ ಶ್ರೀರಾಮುಲು ಅವರು ಮಾಡಿದ್ದೇನು? ಪುನಃ ಭಾರತೀಯ ಜನತಾ ಪಕ್ಷಕ್ಕೆ ಹೋದರು. ಹಾಗಾದ್ರೆ ಇವರು ಪ್ರಾದೇಶಿಕ ಪಕ್ಷ ಯಾಕೆ ಕಟ್ತಾರೆ? ಬದಲಾವಣೆ ತರ್ತೀನಿ ಅಂತ Kannada Nadu ಪಕ್ಷದವ್ರು ಮಾಡಿದ್ದೇನು? ವಿಜಯ ಸಂಕೇಶ್ವರ್ ಅವರು ಮಾಡಿದ್ದೇನು? ಈ ರೀತಿ ಜನರನ್ನ ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ಜನರನ್ನ ಮೂರ್ಖರನ್ನಾಗಿ ಯಾಕೆ ಮಾಡ್ತಾ ಇದ್ದೀರಿ? ಜನರನ್ನ ದಾರಿ ತಪ್ಪಿಸಿ ನಿಮಗೆ ಇಷ್ಟ ಬಂದಾಗೆ ನೀವು ಸ್ವಲಾಭಕ್ಕೋಸ್ಕರವಾಗಿ ರಾಜಕಾರಣಿಗಳು ಜನರನ್ನ ಮೂರ್ಖರನ್ನಾಗಿ ಮುಟ್ಟಾಳರನ್ನಾಗಿ ಮಾಡಿ ಜನರನ್ನ ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ಪ್ರಶ್ನೆ ಮಾಡುವಂತಹ ಶಕ್ತಿ ಇಲ್ಲದ ಬ್ರಿಟಿಷರು ಹೇಳಿದ್ರು, ಭಾರತೀಯರಿಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ ನಿಮಗೆ, ನಾವು ಆಡಳಿತ ನಡೆಸ್ತೀವಿ, ನಿಮಗೆ ಸ್ವತಂತ್ರ ಬೇಡ ಅಂತ ಹೇಳಿದ್ರು. ಇವತ್ತು 76 ವರ್ಷಗಳ ನಂತರ ಗೊತ್ತಾಗ್ತಾ ಇದೆ ಅವರು ಹೇಳಿದ್ದು ಅಕ್ಷರಶಃ ಸತ್ಯ ಅಂತೇಳಿ. ನಿಮಗೆ ಸ್ವತಂತ್ರ ಅಂದ್ರೆ ಗೊತ್ತಿಲ್ಲ, ಪ್ರಜಾಪ್ರಭುತ್ವ ಅಂದ್ರೆ ಗೊತ್ತಿಲ್ಲ, ಸಂವಿಧಾನ ಅಂದ್ರೆ ಗೊತ್ತಿಲ್ಲ, ಆಡಳಿತ ಅಂದ್ರೆ ಗೊತ್ತಿಲ್ಲ. ನೀವು ಮಾಡ್ತಾ ಇರುವುದು ಏನಪ್ಪಾ ಅಂದ್ರೆ ಭಾವನೆಗಳನ್ನ ಬಿತ್ತದು, ಭಾವನಾತ್ಮಕ ವಿಚಾರಗಳನ್ನ ಮಾತಾಡುವಂಥದ್ದು, ಜನರನ್ನ ಮತ್ತಷ್ಟು ಕುಗ್ಗಿಸುವಂಥದ್ದು, ಸಾಲಗಾರರನ್ನಾಗಿ ಮಾಡುವಂಥದ್ದು. ರಾಜಕಾರಣಿಗಳು ಮೇಲಿಂದ ಇಳಿದು ಬಂದಿರೋರಲ್ಲ, ಜನಪ್ರತಿನಿಧಿಗಳು. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಅಹಿಂದ ಪರವಾಗಿದ್ದೇನೆ, ಅಹಿಂದ ಪರವಾಗಿದ್ದೇನೆ ಅಂತ ಹೇಳ್ಕೊಂತ ಬಂದು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ಹೊರತುಪಡಿಸಿ 21 ಕ್ಷೇತ್ರಗಳಲ್ಲಿ ಅಹಿಂದ ವರ್ಗಗಳಿಗೆ ಎಷ್ಟು ಸ್ಥಾನಗಳನ್ನು ಕೊಟ್ಟಿದ್ದಾರೆ?
ಹಾಗಾದ್ರೆ ಅಹಿಂದ ವರ್ಗಗಳನ್ನ ಬಳಸ್ಕೊಂಡು ಇವರು ಓಟಿಗೋಸ್ಕರ ಆಗಿ ಅಹಿಂದ ವರ್ಗಗಳನ್ನ ಬಳಸ್ಕೊಂಡ್ರ? ಎಲ್ಲರದು ಇದೇ ಕತೆ ಆಗೋದ್ರೆ ಹಾಗಾದ್ರೆ ದೇಶದ ಕತೆ ಏನು? ಪ್ರಾಮಾಣಿಕ ಮತದಾರರ ಕತೆ ಏನು? ಜನಾರ್ದನ ರೆಡ್ಡಿ ಅವರಾಗ್ಲಿ, ಯಡಿಯೂರಪ್ಪನವರಾಗ್ಲಿ, ಶ್ರೀರಾಮುಲು ಅವರಾಗ್ಲಿ, ವಿಜಯ ಸಂಕೇಶ್ವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಇವರು ಎಲ್ಲರನ್ನ ನೀವು ಗಮನಿಸ್ತಾ ಬನ್ನಿ. ಎಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಜನರ ಓಟಿಗೋಸ್ಕರವಾಗಿ ಅವರು ಜನರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನಿಸ್ತಾ ಇಲ್ವಾ? ಇದು ವಾಸ್ತವ ಸ್ಥಿತಿ. ಚುನಾವಣೆ ಸಮಯ ಹತ್ರ ಬರ್ತಾ ಇದ್ದಂಗೆ ತಾನು ಕಟ್ಟಿದ್ದಂತ ಪಕ್ಷವನ್ನೇ ಅವರು ವಿಲೀನ ಮಾಡ್ತಾರೆ ಅಂತಂದ್ರೆ, ಹಾಗಾದ್ರೆ ಆ ಪಕ್ಷವನ್ನ ನಂಬಿಕೊಂಡು ಬಂದವರ ಕತೆ ಏನು? ಗಂಗಾವತಿಯ ಜನ ಗಾಲಿ ಜನಾರ್ದನ್ ರೆಡ್ಡಿ ಅವರನ್ನು ನಂಬಿ ಓಟ್ ಹಾಕಿದ್ರಲ್ಲ, KRPP ಪಕ್ಷ ಕಟ್ಟಿದ್ದಾರೆ, ಸ್ವತಂತ್ರವಾಗಿದ್ದಾರೆ, ಇವರು ನಮ್ಮ ಪರವಾಗಿ ಧ್ವನಿ ಎತ್ತುತ್ತಾರೆ ಅಂತೇಳಿ ಹೇಳಿದ್ರಲ್ಲ, ಗಾಲಿ ಜನಾರ್ದನ್ ರೆಡ್ಡಿ ಅವರು ಅವ್ರ ಹತ್ರ ಇರುವಂತಹ ಹಣವನ್ನ ಚೆಲ್ಲಿ ಇವತ್ತು ಶಾಸಕರಾದ್ರ? ಹಾಗಾದ್ರೆ ಗಂಗಾವತಿಯ ಜನ ಇವತ್ತು ಏನ್ ತಿಳ್ಕೊಳ್ಬೇಕು? ಅವರು KRPP ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಸೇರ್ಕೊಳ್ತಾರೆ ಅಂದಾಗ ಬಿಜೆಪಿಯನ್ನೇ ಬೆಂಬಲಿಸಬಹುದಾಗಿತ್ತಲ್ಲ. ಇದೆಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ಈ ಯಾವುದನ್ನೂ ಪ್ರಶ್ನೆ ಮಾಡದ ಅವತ್ತು ಜಾಲಿ ಜನಾರ್ದನ್ ರೆಡ್ಡಿ ಅವರು ಸುವರ್ಣ ವಾಹಿನಿಯನ್ನ ಏನು ಪ್ರಶ್ನೆ ಮಾಡಿದ್ರಲ್ಲ, ಅದೇ ಗಾಲಿ ಜನಾರ್ದನ ರೆಡ್ಡಿಯವರ ಪರವಾಗಿ ಇವತ್ತು ಅದೇ ಸುವರ್ಣ ವಾಹಿನಿ ಇವತ್ತು ಬಹುಪರಾಗಿ ಹೇಳುತ್ತಲ್ಲ, ಇದು ನಮ್ಮ ದೇಶದ ಇವತ್ತಿನ ರಾಜಕೀಯ ವ್ಯವಸ್ಥೆ ಹಾಳಾಗಿರೋದಕ್ಕೆ, ಇವತ್ತು ಮಾಧ್ಯಮಗಳು ಇವತ್ತು ಹಾಳಾಗಿರೋದಕ್ಕೆ ಕಾರಣ ಇದೊಂದು ಸ್ಪಷ್ಟ ಉದಾಹರಣೆ. ಅವತ್ತು ಜನಾರ್ದನ ರೆಡ್ಡಿಯವರು ಒಂದು ತಿಂಗಳ ಹಿಂದೆ ಸುವರ್ಣ ವಾಹಿನಿಯ ರಾಜೀವ್ ಚಂದ್ರಶೇಖರ್ ಅವರನ್ನ ಟೀಕೆ ಮಾಡಿರುವಂಥದ್ದು. ಸುವರ್ಣ ವಾಹಿನಿಯನ್ನ ಟೀಕೆ ಮಾಡಿದಂತಹ ಜನಾರ್ದನ ರೆಡ್ಡಿಯವರು ಇವತ್ತು ಭಾರತೀಯ ಜನತಾ ಪಕ್ಷ ಸೇರ್ಪಡೆಗೊಂಡಿದ್ದಾರೆ. ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಗೊಂಡ ನಂತರ ಇದೇ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರಾಗ್ಲಿ ಅವರ ಟೀಮ್ನವರಾಗ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ? ಇವರು ಯಾವ ರೀತಿ ಪ್ರತಿಕ್ರಿಯಿಸುವುದಿಲ್ಲ. ರಮೇಶ್ ಜಾರಕಿಹೊಳಿ ಅವರು ಮಾಧ್ಯಮಗಳನ್ನ ಹೀಯಾಳಿಸಿದಾಗೂ ಗೋ ಬ್ಯಾಕ್ ಬ್ಯಾನ್ ಅಂತ ಹೇಳಿದಂಥವ್ರು ಮತ್ತೆ ರಮೇಶ್ ಜಾರಕಿಹೊಳಿ ಅವ್ರ ಜೊತೆಗೆ ಹೋಗಿದ್ದಂಥವ್ರು ಗಾಲಿ ಜನಾರ್ದನ್ ರೆಡ್ಡಿ ಅವ್ರನ್ನ ಟೀಕೆ ಮಾಡ್ತಾರ? ಅವರನ್ನ ಪ್ರಶ್ನೆ ಮಾಡ್ತಾರ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ಸೇರಿರುವುದು ಭಾರತೀಯ ಜನತಾ ಪಕ್ಷವನ್ನ. ಸ್ನೇಹಿತರೆ, ಇದು ವಾಸ್ತವ ಸ್ಥಿತಿ. ನಮ್ಮ ದೇಶದ ಏನು ಪ್ರಜೆಗಳು ಪಡುತ್ತಿರುವಂತಹ ಈ ಭಾವನೆಗಳನ್ನ ನೋಡಲಾಗದೆ, ಅವರ ಕಷ್ಟಗಳಿಗೆ ಸ್ಪಂದಿಸಲಾಗದಂತಹ ರಾಜಕಾರಣಿಗಳು, ಮಾಧ್ಯಮಗಳು ಓಟಿಗೋಸ್ಕರವಾಗಿ ಏನ್ ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.